ಪುತ್ತೂರು ಮಹಾಲಿಂಗೇಶ್ವರ ದೇವರ ರಥೋತ್ಸವದ ಸಮಯದಲ್ಲಿ ಶ್ರೀ ಮಹಾಲಿಂಗೇಶ್ವರ ದೇವರ ಹೆಸರಿನಲ್ಲಿ ರಶೀದಿಯನ್ನ ಮಾಡಿಸಿ, ಪೂಜೆಯನ್ನ ಮಾಡಿಸಿ ಪ್ರಸಾದ ತೆಗೆದುಕೊಂಡು ಹೋದ ಮಾಜಿ ಶಾಸಕ ಸಂಜೀವ ಮಠಂದೂರು ಅವರು ರಶೀದಿ ಮಾಡಿಸಿದ ಹಣವನ್ನ ಕೊಡದೆ ಮಹಾಲಿಂಗೇಶ್ವರ ದೇವರಿಗೆ ವಂಚನೆ ಮಾಡಿ ಇದೀಗ ದೇವರ ಹೆಸರಿನಲ್ಲಿ ರಾಜಕೀಯ ಮಾಡ್ತಿದ್ದಾರೆ ಎಂದು ಶಾಸಕ ಅಶೋಕ್ ರೈ ಆರೋಪಿಸಿದ್ದಾರೆ. ಅಶೋಕ ಜನಮನ ಯಶಸ್ವಿಯಾಗಿ ನಡೆದಿದೆ. ಮಳೆ ಬಂದು ಸ್ವಲ್ಪ ಅಡಚಣೆಯಾಗಿದೆ. ನಿರೀಕ್ಷೆಗೂ ಮೀರಿ ಜನ ಸೇರಿದ ಕಾರಣ ಸ್ವಲ್ಪ ಸಮಸ್ಯೆಯಾಗಿದೆ, ಅದನ್ನ ಪರಿಹರಿಸಲಾಗಿದೆ. ಮುಖ್ಯಮಂತ್ರಿಗಳು ರಾಜಕೀಯ ಮಾತನಾಡಿಲ್ಲ. ಪಂಚ ಗ್ಯಾರಂಟಿಯನ್ನ ಜಾರಿಗೆ ಮಾಡಿದ್ದು ಸಿದ್ದರಾಮಯ್ಯ ಅವರು, ಅದನ್ನ ಸಭೆಯಲ್ಲಿ ಹೇಳಿದ್ದಾರೆ. ಸರ್ಕಾರದ ಯೋಜನೆಯನ್ನ ಸಾರ್ವಜನಿಕ ಸಭೆಯಲ್ಲಿ ಹೇಳುವಂತದ್ದು ತಪ್ಪಲ್ಲ. ಅಷ್ಟು ತಿಳುವಳಿಕೆ ಇಲ್ಲದ ಮಠಂದೂರು ದೇವರಿಗೆ ವಂಚನೆ ಮಾಡಿದ್ದು ಯಾಕೆ ಎಂಬುದನ್ನ ಸ್ಪಷ್ಟಪಡಿಸಲಿ ಎಂದು ಹೇಳಿದ್ರು. ಚುನಾವಣೆಯ ಸಮಯದಲ್ಲಿ ಕೋಮು ವಿಷ ಬೀಜ ಬಿತ್ತಿ ಅಧಿಕಾರ ಪಡೆಯುವ ಬಿಜೆಪಿಗೆ ಅಭಿವೃದ್ಧಿ ಬೇಕಿಲ್ಲ ಎಂದು ಹೇಳಿದ್ರು. ಅಶೋಕ ಜನಮನ ಕಾರ್ಯಕ್ರಮದಲ್ಲಿ ಅಡುಗೆ ಬಳಕೆಗೆ ದೇವಸ್ಥಾನದಿಂದ ತೆಂಗಿನ ಗೆರಟೆ ಕೊಂಡು ಹೋಗಿದ್ದೆ, ದುಡ್ಡು ಕೊಡದೆ ಕೊಂಡು ಹೋಗಿಲ್ಲ. ದೇವಸ್ಥಾನದ ಸೊತ್ತು ಸಮಸ್ತರದ್ದು, ಅದನ್ನು ಸ್ವಂತಕ್ಕೆ ಬಳಸುವ ಅಧಿಕಾರ ಯಾರಿಗೂ ಇಲ್ಲ ಎಂದು ಹೇಳಿದ ಶಾಸಕರು, ದೇವಸ್ಥಾನದ ಜಾಗವನ್ನ ಹೊಳಗೆ ಹಾಕಿದ್ದು ಯಾರು ಎಂದು ಲೋಕಕ್ಕೆ ಗೊತ್ತಾಗಿದೆ. ದೇವರು ಧರ್ಮಕ್ಕೆ ಅಪಚಾರ ಮಾಡಿ ಹಿಂದೂ ಧರ್ಮದ ಬಗ್ಗೆ ಮಾತನಾಡ್ತಾರೆ, ಇವರಿಗೆ ನೈತಿಕತೆ ಎಂಬುದು ಇದೆಯೇ ಎಂದು ಶಾಸಕರು ಪ್ರಶ್ನಿಸಿದ್ರು.
ನೋಡಿ, ರಾಜಕೀಯ ಭಾಷಣವನ್ನು ಸಿಎಂ ಮಾಡಲಿಲ್ಲ, ರಾಜ್ಯ ಸರ್ಕಾರದ ಯೋಜನೆಗಳ ಬಗ್ಗೆ ಮಾತಾಡಿದ್ದಾರೆ. ಒಬ್ಬ ಮುಖ್ಯಮಂತ್ರಿಯಾಗಿ ಅವರಿಗೆ ರಾಜ್ಯ ಸರ್ಕಾರದ ಯೋಜನೆಗಳು ಅವರು ಕೊಟ್ಟಿರುವಂಥದ್ದು, ನಾವು ಕೊಟ್ಟಿರುವಂಥದ್ದು, ಅದನ್ನು ಹೇಳಬೇಕಲ್ಲ. ನಾನು ಕೂಡ ಹೇಳಬೇಕು, ರೆಪ್ರೆಸೆಂಟೇಟಿವ್ ಆಗಿ ಅದನ್ನು ಹೇಳಬೇಕು. ಅದನ್ನೆಲ್ಲ ಹೇಳಿದ್ದಾರೆ. ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಇನ್ನೇನು ಬೇಕು ಸ್ವಾಮಿ? ಇವರ ಜನ್ಮದಲ್ಲಿ ಇಷ್ಟು ವರ್ಷ ಇಲ್ಲಿ ಇದ್ರಲ್ಲ, ಇವರೊಂದು ಮೆಡಿಕಲ್ ಕಾಲೇಜ್ ಬಿಡಿ, ಒಂದು ಕುಡಿಯುವ ನೀರಿನ ಸಮಸ್ಯೆಯನ್ನು ಪರಿಹಾರ ಮಾಡ್ಲಿಕ್ಕೆ ಆಯ್ತಾ? ಮೆಡಿಕಲ್ ಕಾಲೇಜ್ ಕೊಟ್ಟ ಮೇಲೆ ಇನ್ನೇನು? ಇವರೇ ಹೇಳ್ತಾ ಇದ್ರು, ಅಧಿವೇಶನದಲ್ಲಿ ಹೇಳಿದ್ದಾರೆ, ಬಜೆಟಿನಲ್ಲಿ ಹೇಳಿದ್ದಾರೆ, ಪುತ್ತೂರಿಗೆ 1 ರೂಪಾಯಿ ಇಲ್ಲ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮೆಡಿಕಲ್ ಆಸ್ಪತ್ರೆ ಮಾಡ್ತೀನಿ, ಮೆಡಿಕಲ್ ಕಾಲೇಜ್ ಮಾಡ್ತೀನಿ. ಇನ್ನೇಕ್ ಬೇಕು? ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಅವರು ಬರ್ಲಿಕ್ಕೆ ಅಲ್ಲಿ ಸಮಯದ ಅವಕಾಶ ಇರಲಿಲ್ಲ. ಇವರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಏನು ಕೊಡುಗೆ ಇವ್ರು ಹೇಳ್ತಾರಲ್ಲ, ನಾನು ಹೇಳಿದ್ರೆ ನೀವು ನಂಬ್ತೀರಾ ಬಿಡ್ತೀರಾ? ನಾನು ಹೇಳಿ ನೀವು ಹೇಳ್ಬೇಕಾ? ಹೇಳಿ, ನೀವು ಹೇಳ್ಬೇಕಾ? ಇದೇ ಸಂಜೀವ ಮಠಂದೂರು ರಥ ಪೂಜೆ ಆಯ್ತಲ್ಲ, ರಥ ಪೂಜೆಗೆ 25,000 ರೂಪಾಯಿ ರಸೀದಿ ಮಾಡಿಕೊಂಡು ಪ್ರಸಾದ ತಕೊಂಡು ಹೋಗಿದಾರಲ್ಲ, ಇವತ್ತಿನವರೆಗೆ ದುಡ್ಡು ಕೊಟ್ಟಿದಾರ? ಕೇಳಿ ಅಲ್ಲಿ, ಇವತ್ತಿನವರೆಗೆ 25,000 ರೂಪಾಯಿ ದುಡ್ಡು ಕೊಟ್ಟಿದಾರ? ಇವರು ಧರ್ಮದ ಬಗ್ಗೆ ಮಾತಾಡ್ತಾರಲ್ಲ, ಇವರು ಮಹಾಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ಮಾತಾಡ್ತಾರಲ್ಲ, ಇವರು ಆ ದೇವಸ್ಥಾನದ ಬಗ್ಗೆ ಮಾತಾಡ್ತಾರ. ದೇವಸ್ಥಾನದ ಜಾಗವನ್ನು ಒಳಗಾಕಿದವನು ಯಾರು ಸ್ವಾಮಿ? ಮುಖದಲ್ಲಿ ಚರ್ಮ ಇದೆಯಾ? ನಾನು ಯಾವತ್ತು ಹೇಳ್ತೀನಿ, ನನ್ನನ್ನು ಕೆಣಕ್ಲಿಕ್ಕೆ ಬರಬೇಡಿ. ಇದು ಒಂದು ಕೆಣಕಿದ್ದು. ನಾವು ಅಲ್ಲಿ ನಮ್ಮ ಇದಕ್ಕೆ ತಕೊಂಡು ಹೋಗುವಾಗ ನಾವು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಪಾರ್ಕಿಂಗ್ ಮಾಡ್ಲಿಕ್ಕೆ ಪರ್ಮಿಷನ್ ಕೇಳಿದ್ವಿ. 2,000 ಇದು ತಗೊಂಡು ಗೆರಟೆ ತಿಪ್ಪಿ 2,500 ರೂಪಾಯಿ ಕಟ್ಟಿ ತಕೊಂಡು ಹೋಗಿದ್ದೀನಿ ಸ್ವಾಮಿ. ಆ ತಿಪ್ಪಿ ಎಲ್ಲ ಗೆರಟೆ, ಅದಕ್ಕೆ 2,500 ರೂಪಾಯಿ ದೇವರಿಗೆ ಕಟ್ಟಿ ನಾನು ತಗೊಂಡು ಹೋಗಿದ್ದೀನಿ. ಇವರು ಪೂಜೆ ಮಾಡಿ ಪ್ರಸಾದ ತಗೊಂಡು ಹೋಗಿದ್ರಲ್ಲ, ಇವತ್ತಿನವರೆಗೆ ಅದು 25,000 ಕೊಡ್ಲಿಲ್ಲ. ಅದನ್ನು ಕೊಡಿ ಫಸ್ಟ್.
ನಾನು ನನ್ನನ್ನು ಕೆಣಕ್ಲಿಕ್ಕೆ ಬರಬೇಡಿ. ಇದು 1000 ಇದೆ, ಹೇಳಲಿಕ್ಕೆ ಹೋಗುದಿಲ್ಲ. ದಯಮಾಡಿ ನನ್ನನ್ನು ಕೆಣಕ್ಲಿಕ್ಕೆ ಬರಬೇಡಿ. ಯಾಕೆ ನಾವು ಜನರ ಹತ್ರ ನಾವು ನಾವು ಕೆಲಸ ಕೆಸರು ಎರಚುದು ಬೇಡ, ನಾವು ಅಭಿವೃದ್ಧಿ ಬರಪ ಹೋಗುವ. ಸುಮ್ಮನೆ ಇರಿ. ಇನ್ನು ಏನು ನೀವು ಪರದಾಟ ಮಾಡಿದ್ರೆ ಏನ್ ಮಾಡಕ್ಕಾಗಲ್ಲ. ನೋಡಿ, ಇನ್ನು 2.5 ವರ್ಷ ಜನ ನಿಮ್ಮನ್ನು ಕೈ ಬಿಟ್ಟಾಗಿದೆ, ಜನ ಅವರನ್ನು ಕೈ ಬಿಟ್ಟಾಗಿದೆ.